ಬಿಗ್ಬಾಸ್ ಕನ್ನಡ ಈ ವಾರ ಸ್ಪರ್ಧಿಯೊಬ್ಬರು ಪಡೆದ ಅತಿ ಹೆಚ್ಚು ಮತಗಳ ಸಂಖ್ಯೆ ಎಷ್ಟಿರಬಹುದು ಎಂದು ಸುದೀಪ್ ಬಹಿರಂಗಪಡಿಸಿದ್ದಾರೆ. ವಾರಗಳು ಕಳೆದಂತೆ ಬಿಗ್ಬಾಸ್ ಮನೆಯಲ್ಲಿ ಸ್ಪರ್ಧೆ ಕಠಿಣವಾಗುತ್ತಾ ಸಾಗುತ್ತಿದೆ. ಒಳ್ಳೆಯ ಸ್ಪರ್ಧಿಗಳೇ ಮನೆಯಿಂದ ಹೊರಗೆ ಹೋಗುವ ಸನ್ನಿವೇಶ ಸೃಷ್ಟಿಯಾಗುತ್ತಿದೆ. ಗೆಲ್ಲುವ ಸ್ಪರ್ಧಿಗಳಲ್ಲಿಯೂ ಸಹ ತೀವ್ರ ಪೈಪೋಟಿ ಏರ್ಪಟ್ಟಿದೆ. ಫಿನಾಲೆಗೆ ಕೆಲವೇ ವಾರಗಳು ಇವೆ. ಆದರೆ ಇಂತಹವರೇ ಗೆಲ್ಲುತ್ತಾರೆ ಎಂದು ಸ್ಪಷ್ಟವಾಗಿ ಹೇಳಲಾಗದ ಪರಿಸ್ಥಿತಿ ಇದೆ. ನಾಮಿನೇಷನ್ ಆದ ಸ್ಪರ್ಧಿಗಳಿಗೆ ಜನರು ಸಹ ದೊಡ್ಡ ಸಂಖ್ಯೆಯಲ್ಲಿ ಮತ ಹಾಕುತ್ತಿದ್ದಾರೆ. ಜನ ಹಾಕುವ ಮತಗಳ ಸಂಖ್ಯೆ ವಾರದಿಂದ ವಾರಕ್ಕೆ ದುಪ್ಪಟ್ಟಾಗುತ್ತಾ ಬರುತ್ತಿದೆ. ಈ ವಾರ ಅತಿ ಹೆಚ್ಚು ಮತ ಪಡೆದ ಸ್ಪರ್ಧಿಗೆ ಬಂದಿರುವ ಮತಗಳ ಸಂಖ್ಯೆ ಎಷ್ಟು ಲಕ್ಷ ಗೊತ್ತೇ? ಕಳೆದ ವಾರ ಸುದೀಪ್ ಬಿಗ್ ಬಾಸ್ಗೆ ಬರಲಿಲ್ಲ. ಕೆಸಿಸಿಯಲ್ಲಿ ಬ್ಯುಸಿ ಇದ್ದ ಕಾರಣ ಅವರು ಗೈರಾಗಿದ್ದರು. ಅವರ ಬದಲಿಗೆ ಬಿಗ್ಬಾಸ್ ಮನೆಯೊಳಗೆ ಶ್ರುತಿ, ಶುಭಾ ಪೂಂಜಾ ಹಾಗೂ ಶೈನ್ ಶೆಟ್ಟಿ ಬಂದಿದ್ದರು. ಎಲಿಮಿನೇಷನ್ ಸಹ ನಡೆದು ಅವಿನಾಶ್ ಶೆಟ್ಟಿ ಮನೆಯಿಂದ ಹೊರಗೆ ಹೋದರು. ಈ ವಾರ ಸುದೀಪ್ ವೀಕೆಂಡ್ ವಿತ್ ಪಂಚಾಯಿತಿಗೆ ಮರಳಿದ್ದಾರೆ. ಇದೀಗ ಬಿಡುಗಡೆಯಾಗಿರುವ ಪ್ರೋಮೋ ಪ್ರಕಾರ ಈ ವಾರ ಸ್ಪರ್ಧಿಯೊಬ್ಬರು ಪಡೆದಿರುವ ಮತಗಳ ಸಂಖ್ಯೆಯನ್ನು ಮನೆಯ ಮಂದಿ ಮುಂದೆ ಹೇಳಿದ್ದಾರೆ. ವರ್ತೂರ್ ಸಂತೋಷ್ ಅವರ ಮಾತುಗಳ ಬಗ್ಗೆ ಶನಿವಾರ ಎಪಿಸೋಡ್ನಲ್ಲಿ ಚರ್ಚೆಯಾಯಿತು. ಕಾರ್ತಿಕ್ ಅವರು ಸುದೀಪ್ ಜೊತೆ ಚರ್ಚಿಸುತ್ತಾ ಏನ್ ಕೇಳಿದರೂ ನಾನು ನಿಮಗೆ ಕ್ಲಾರಿಟಿ ಕೊಡಬೇಕಾಗಿಲ್ಲ, ನಾನು ಜನರಿಗೆ ಕ್ಲಾರಿಟಿ ಕೊಟ್ಟರೆ ಸಾಕು ಎಂದು ಹೇಳುತ್ತಾರೆ. ಏನ್ ಕೇಳಿದರೂ ಜನ ನೋಡಿಕೊಳ್ಳುತ್ತಾರೆ ಎಂದು ಹೇಳುತ್ತಾರೆ. ಎಲ್ಲದಕ್ಕೂ ಜನರ ಹೆಸರು ಹೇಳಿ ತಾವು ಉತ್ತರ ನೀಡುವ ಜವಾಬ್ದಾರಿಯನ್ನು ತಪ್ಪಿಸಿಕೊಳ್ಳುತ್ತಾರೆ ಎಂದರು. ವರ್ತೂರ್ ಅವರ ಈ ವರ್ತನೆಯನ್ನು ಗಮನಿಸಿದ ಸುದೀಪ್ ಸಹ ವರ್ತೂರ್ ಅವರನ್ನು ಉದ್ದೇಶಿಸಿ, ನಾನು ಹೇಗೆ ಆಟವಾಡಿದರೂ ಜನ ಮತ ಹಾಕುತ್ತಾರೆ ಎಂಬ ನನ್ನನ್ನು ಗೆಲ್ಲಿಸುತ್ತಾರೆ ಎಂಬ ಭ್ರಮೆಯಲ್ಲಿದ್ದೀರಿ ಅನಿಸುತ್ತೆ ಎಂದಿದ್ದಾರೆ. ಮುಂದುವರೆದು, ಈ ವಾರ ನಾಮಿನೇಟ್ ಆದ ಸ್ಪರ್ಧಿಯೊಬ್ಬರು 72,83,000 ಲಕ್ಷ ಮತಗಳನ್ನು ತೆಗೆದುಕೊಂಡಿದ್ದಾರೆ ಎಂದ ಸುದೀಪ್, ಈ ಮತಗಳನ್ನು ಬಂದಿರುವುದು ವರ್ತೂರ್ ಸಂತೋಷ್ಗೆ ಅಲ್ಲ ಎಂದು ಹೇಳಿದರು. ಅಂದಹಾಗೆ, ಕೆಲ ವಾರಗಳ ಮುಂಚೆ ವರ್ತೂರ್ ಸಂತೋಷ್ ಅವರು ತಾವು ಬಿಗ್ಬಾಸ್ನಿಂದ ಹೊರಗೆ ಹೋಗುವ ಬಗ್ಗೆ ಮಾತನಾಡಿದಾಗ ಅವರಿಗೆ ಸಿಕ್ಕಿದ ಮತಗಳ ಸಂಖ್ಯೆಯನ್ನು ಸುದೀಪ್ ಹೇಳಿದ್ದರು. ಆ ವಾರ ವರ್ತೂರ್ ಸಂತೋಷ್ಗೆ 32 ಲಕ್ಷಕ್ಕೂ ಹೆಚ್ಚು ಮತಗಳು ಬಂದಿದ್ದವು. ಆ ವಾರದಲ್ಲಿ ಅವರಷ್ಟು ಮತಗಳು ಇನ್ಯಾರಿಗೂ ಬಂದಿರಲಿಲ್ಲ. ಆದರೆ ಈ ಬಾರಿ ಮತಗಳ ಸಂಖ್ಯೆ ದುಪ್ಪಟ್ಟಾಗಿದೆ. ಆದರೆ ಆ ದುಪ್ಪಟ್ಟಾಗಿರುವುದು ಮತಗಳು ಬಂದಿರುವುದು ವರ್ತೂರ್ ಸಂತೋಷ್ಗೆ ಅಲ್ಲ. ಈ ವಾರ ಕಾರ್ತಿಕ್, ಮಹೇಶ್, ವರ್ತೂರ್ ಸಂತೋಷ್, ತುಕಾಲಿ ಸಂತೋಷ್, ಸಂಗೀತಾ ಶೃಂಗೇರಿ, ಸಿರಿ, ಮೈಕಲ್, ತನಿಷಾ ಅವರುಗಳು ನಾಮಿನೇಟ್ ಆಗಿದ್ದು, ಅವರಲ್ಲಿ ಒಬ್ಬ ಸ್ಪರ್ಧಿಗೆ 72,83,000 ಮತಗಳು ಬಂದಿವೆ ಎಂದು ಹೇಳಿದ್ದಾರೆ. ಆದರೆ ಆ ಮತ ದೊರೆತಿರುವುದು ಯಾರಿಗೆ ಎಂಬುದು ಸುದೀಪ್ ಹೇಳಲಿಲ್ಲ.